ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ. ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ CA Dayanand Bongali, stock market training institute, Rajajinagar first block, Bengaluru.
Hi friends, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ಮಗ.ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಬಾಂಗ್ಲಾ ದಂಗೆಯಿಂದ ದಿಢೀರ್ ರಾಜಕೀಯ ಬೆಳವಣಿಗೆಗಳಾಗ್ತಾ ಇವೆ. ಅಧಿಕಾರ ಸೇನೆ ಕೈಗೆ ಹೋಗಿದೆ. ಬಾಂಗ್ಲಾ ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ರಿಸೈನ್ ಮಾಡಿ ಭಾರತಕ್ಕೆ ಬಂದಿದ್ದಾರೆ. ಅವರನ್ನ ದಿಲ್ಲಿಯ ಹಿಂಡನ್ ಏರ್ಬೇಸ್ನಲ್ಲಿ ಸೇನಾಧಿಕಾರಿಗಳು welcome ಮಾಡಿಕೊಂಡಿದ್ದಾರೆ, ಏರ್ಫೋರ್ಸ್ನವರು. ಶೀಘ್ರದಲ್ಲಿ ಅವರು ಲಂಡನ್ಗೆ ಹೋಗಬಹುದು ಅನ್ನೋ ಮಾಹಿತಿ ಕೂಡ ಇದೆ. ಆದರೆ ಏರ್ಬೇಸ್ಗೆ ಹೋಗಿ ಭಾರತದ NSA ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಅವ್ರನ್ನ, ಶೇಖ್ ಹಸೀನಾ ಅವ್ರನ್ನ ಮೀಟ್ ಮಾಡಿದ್ದಾರೆ. ಚರ್ಚೆ ನಡೆದಿದೆ ಅಲ್ಲಿ. ಶೀಘ್ರದಲ್ಲಿ ಶೇಖ್ ಹಸೀನಾ ಲಂಡನ್ಗೆ ಹೋಗ್ತಾರೆ, ಯುರೋಪ್ನ ಇನ್ನೊಂದು ಯಾವುದೋ ಫಿನ್ಲ್ಯಾಂಡ್ಗೆ ಹೋಗ್ತಾರೆ, ಆ ರೀತಿ ಎಲ್ಲ ಚರ್ಚೆ ಇದೆ. ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ. ಆರಂಭದಲ್ಲಿ ತಮ್ಮ ಸಹೋದರಿಯೊಂದಿಗೆ ಹೆಲಿಕಾಪ್ಟರ್ ಏರಿ ಭಾರತದ ತ್ರಿಪುರಾದಲ್ಲಿ ಲ್ಯಾಂಡ್ ಆಗಿದ್ರು. ಅದಾದ್ಮೇಲೆ ಅವರು ದಿಲ್ಲಿ ತಲುಪಿದ್ದಾರೆ. ಅತ್ತ ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಚಿಂತಾಜನಕವಾಗ್ತಾ ಇದೆ. ಹಿಂದೆ ಲಂಕಾದಲ್ಲಿ ರಾಜಪಕ್ಸ ಮನೆಗಳಿಗೆ ನುಗ್ಗಿದ ರೀತಿಯಲ್ಲೇ ಹಸೀನಾ ಮನೆಗೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ ಪ್ರತಿಭಟನಾಕಾರರು. ನಿವಾಸದ ಒಳಗೆ ಕೈಗೆ ಸಿಕ್ಕಿದ್ದನ್ನೆಲ್ಲ ದೋಚ್ಕೊಂಡು ಧ್ವಂಸ ಮಾಡಿ ಹೋಗಿದ್ದಾರೆ. ಜೊತೆಗೆ ಮನೆಯಲ್ಲಿದ್ದ ಚಿಕನ್, ಮೀನು, ತರಕಾರಿಗಳನ್ನೆಲ್ಲ ದೋಚ್ಕೊಂಡು ಬರೋ ವಿಡಿಯೋ, ಫೋಟೋಸ್ ವೈರಲ್ ಆಗ್ತಾ ಇವೆ. ಅಲ್ಲದೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆಟ ಆಡಿ ಪ್ಲೇ ಗ್ರೌಂಡ್ಗೆ ನುಗ್ಗಿ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಉದ್ರಿಕ್ತರ ಗುಂಪು ಬಾಂಗ್ಲಾದಲ್ಲಿದ್ದ ಇಂದಿರಾ ಗಾಂಧಿ ಕಲ್ಚರಲ್ ಸೆಂಟರ್ ಮತ್ತು ಬಂಗಬಂಧು ಮೆಮೋರಿಯಲ್ಗೆ ಹಾನಿ ಮಾಡಿದೆ. ಇನ್ನು ಪರಿಸ್ಥಿತಿ ಕೈಮೀರುತ್ತಿದ್ದ ಹಾಗೆ ಢಾಕಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ತಾತ್ಕಾಲಿಕವಾಗಿ ಮುಚ್ಚಲಾಗಿದೆ. ಇನ್ನು ಈ ಕ್ಷಿಪ್ರ ಬೆಳವಣಿಗೆ ಬಗ್ಗೆ ಮಾತನಾಡಿರೋ ಬಾಂಗ್ಲಾ ಸೇನಾ ಮುಖ್ಯಸ್ಥ ವಕರುಜ್ಜಮಾನ್, ನಮ್ಮ ದೇಶ ಸಾಕಷ್ಟು ನಷ್ಟವನ್ನ ಅನುಭವಿಸಿದೆ, ಆರ್ಥಿಕ ಹೊಡೆತ ಬಿದ್ದಿದೆ, ಸಾಕಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಈ ಎಲ್ಲ ಹಿಂಸಾಚಾರವನ್ನ ನಿಲ್ಲಿಸೋ ಟೈಮ್ ಬಂದಿದೆ. ಸೊ ಬಾಂಗ್ಲಾದ ಸಂಪೂರ್ಣ ಜವಾಬ್ದಾರಿಯನ್ನ ನಾನ್ ತಗೊಳ್ತೀನಿ. ನಾವು ಮಧ್ಯಂತರ ಸರ್ಕಾರವನ್ನ ರಚಿಸ್ತೇವೆ. ಅದಕ್ಕಾಗಿ ಬಾಂಗ್ಲಾ ರಾಷ್ಟ್ರಪತಿ, ಪ್ರಮುಖ ವಿಪಕ್ಷಗಳು ಹಾಗೂ ಸಿವಿಲ್ ಸೊಸೈಟಿಯ ಸದಸ್ಯರೊಂದಿಗೆ ಮಾತುಕತೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಪಕ್ಕದ ದೇಶದಲ್ಲಿ ಆಗ್ತಿರೋ ಬೆಳವಣಿಗೆಗೆ ಭಾರತ ಬೆಚ್ಚಿ ಬಿದ್ದಿದೆ. PM Narendra Modi ನೇತೃತ್ವದಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ನಡೆಸಲಾಗಿದೆ. ಈ ವೇಳೆ ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಬಾಂಗ್ಲಾ ಪರಿಸ್ಥಿತಿ ಬಗ್ಗೆ ಪ್ರಧಾನಿ ಸೇರಿದಂತೆ ಭಾರತ ಸರ್ಕಾರದ ಅತ್ಯುನ್ನತ ವ್ಯಕ್ತಿಗಳಿಗೆ ಇದರ ಬಗ್ಗೆ ಬ್ರೀಫ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರನ್ನ ಕರೆಸಿಕೊಂಡು ಕೂಡ ಎಸ್ ಜೈಶಂಕರ್, ಭಾರತದ ಫಾರಿನ್ ಮಿನಿಸ್ಟರ್, ಪ್ರತಿಪಕ್ಷ ನಾಯಕರಿಗೂ ಇದರ ಬಗ್ಗೆ ಬ್ರೀಫ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಬಾಂಗ್ಲಾ ಗಡಿಯಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಸುಮಾರು 4156 ಕಿಲೋಮೀಟರ್ ಉದ್ದದ ಗಡಿಯುದ್ದಕ್ಕೂ ಅಲರ್ಟ್ ಜಾರಿ ಮಾಡಲಾಗಿದೆ.
ಒಳನುಸುಳುವಿಕೆ ಮತ್ತು ಇತರೆ ಅಪರಾಧ ಕೃತ್ಯಗಳು ಜಾಸ್ತಿ ಆಗ್ಬೋದು ಅಂತ ಈ ಕ್ರಮ ಕೈಗೊಳ್ಳಲಾಗಿದೆ. ಅಲ್ಲದೆ ಭಾರತದಿಂದ ಬಾಂಗ್ಲಾಗೆ ಹೋಗೋ ಎಲ್ಲ ರೈಲುಗಳನ್ನು ಬಂದ್ ಮಾಡಲಾಗಿದೆ. ಇನ್ನು ಬಾಂಗ್ಲಾಗೆ ಏನಾದರೂ ಆದರೆ ಅದು ಪಶ್ಚಿಮ ಬಂಗಾಳದಲ್ಲೂ ಕೂಡ ಸ್ವಲ್ಪ ಕಿಡಿಯನ್ನು ಹಚ್ಚುತ್ತೆ. ಹೀಗಾಗಿ ದಯವಿಟ್ಟು ಶಾಂತವಾಗಿರಿ ಅಂತ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ರಾಜ್ಯದ ಜನಕ್ಕೆ ಮನವಿ ಮಾಡಿದ್ದಾರೆ. ಇನ್ನು ಶೇಖ್ ಹಸೀನಾ ಬಾಂಗ್ಲಾದಿಂದ ಹೊರಗೆ ಹಾರೋಕೆ ಬಳಸಿರೋ ಏರ್ಕ್ರಾಫ್ಟ್ ಅನ್ನ 29,000ಕ್ಕೂ ಅಧಿಕ ಜನ ಟ್ರ್ಯಾಕ್ ಮಾಡಿದ್ದಾರೆ. ಈ ಮೂಲಕ ಇಡೀ ಜಗತ್ತಲ್ಲೇ ಅತಿ ಹೆಚ್ಚು ಬಾರಿ ಟ್ರ್ಯಾಕ್ ಮಾಡಲಾಗಿರೋ ಏರ್ಕ್ರಾಫ್ಟ್ ಇದು ಅಂತ ಫ್ಲೈಟ್ ರೇಡಾರ್ 24 ಅನ್ನೋ ಫ್ಲೈಟ್ ಟ್ರ್ಯಾಕರ್ ವೆಬ್ಸೈಟ್ ಮಾಹಿತಿ ನೀಡಿದೆ. ಇದು ಕೂಡ ವಿಶ್ವದಲ್ಲಿ ಹೊಸ ದಾಖಲೆ ಅಂತ ಆ ಸಂಸ್ಥೆ ಹೇಳಿದೆ. ಇನ್ನು ಬಾಂಗ್ಲಾ ಬಿಟ್ಟು ನಮ್ಮ ಕರ್ನಾಟಕಕ್ಕೆ ನಾವೀಗ ಬಂದ್ರೆ ಯಾದಗಿರಿ PSI ಪರಶುರಾಮರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಮಾಹಿತಿ ಸಿಗ್ತಾ ಇದೆ. ಯಾದಗಿರಿ ನಗರ ಠಾಣೆಗೆ ವರ್ಗಾವಣೆಯಾಗೋಕೆ ಲಂಚ ಕೊಡೋಕೆ ಪರಶುರಾಮ ಒದ್ದಾಡಿಬಿಟ್ಟಿದ್ರು. ಪತ್ನಿಯ ಬಂಗಾರವನ್ನ ಕೂಡ ಅಡ ಇಟ್ಟಿದ್ರು, ಬ್ಯಾಂಕ್ನಲ್ಲಿ ಸಾಲ ಮಾಡಿದ್ರು, ಅಲ್ಲದೆ ಫ್ಲಾಟ್ ಒಂದನ್ನ ಮಾರೋಕ್ಕೂ ಕೂಡ ಮುಂದಾಗಿದ್ರು. ಸೊ ಪರಶುರಾಮ ಲಂಚದ ಪ್ರೆಷರ್ನಿಂದಲೇ ಮೃತಪಟ್ಟಿದ್ದಾರೆ ಅನ್ನೋದು ಸ್ಪಷ್ಟ ಅಂತ ಪರಶುರಾಮರ ಸ್ನೇಹಿತ ಯರ್ರಿ ಸ್ವಾಮಿ ಅನ್ನೋರು ಹಾಗೂ ಸಹೋದರ ಹನುಮಂತಪ್ಪ ಮತ್ತು ತಾಯಿ ಗಂಗಮ್ಮ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಸಿದ್ದು ಸರ್ಕಾರಕ್ಕೆ ಹೊಸ ಮುಜುಗರವನ್ನ, ಹೊಸ ಇಕ್ಕಟ್ಟನ್ನ ತಂದಿಟ್ಟಿದೆ. ಇನ್ನು ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ 3,000 ಪುಟಗಳ ಪ್ರಾಥಮಿಕ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಆದರೆ SIT ಸಲ್ಲಿಸಿರೋ ಈ ಚಾರ್ಜ್ ಶೀಟ್ನಲ್ಲಿ ಮಾಜಿ ಸಚಿವ ನಾಗೇಂದ್ರ ಹಾಗೂ ಶಾಸಕ ಬಸನಗೌಡ ದದ್ದಲ್ ಅವರ ಹೆಸರುಗಳೇ ಇಲ್ಲ. ಇಡಿ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದೆ. ಆದರೆ ರಾಜ್ಯ ಸರ್ಕಾರದ ಕಂಟ್ರೋಲ್ನಲ್ಲಿ ಬರೋ SIT ಇವರ ಹೆಸರನ್ನು ಕೂಡ ಉಲ್ಲೇಖ ಮಾಡಿಲ್ಲ. ಹೀಗಾಗಿ SIT ತನಿಖೆಯ ವಿರುದ್ಧ ವಿಪಕ್ಷಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿವೆ. ಆಡಳಿತ ಪಕ್ಷದ ಶಾಸಕರನ್ನ ಕಾಪಾಡೋಕೆ ಈ ರೀತಿ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಮಾಡಲಾಗಿದೆ. ಇನ್ನು ಅವರಿಬ್ಬರನ್ನ ಹೊರತುಪಡಿಸಿ 12 ಆರೋಪಿಗಳ ವಿರುದ್ಧದ ಚಾರ್ಜ್ ಶೀಟ್ ಅನ್ನ SIT ತಂಡ ACMM ಕೋರ್ಟ್ಗೆ ಸಲ್ಲಿಸಿದೆ. ಅವರಲ್ಲಿ ವಾಲ್ಮೀಕಿ ನಿಗಮದ MD Padmanabha, ಲೆಕ್ಕಾಧಿಕಾರಿ ಪರಶುರಾಮ, ಸತ್ಯನಾರಾಯಣ ವರ್ಮ, ಸತ್ಯನಾರಾಯಣ ಇಟ್ಕಾರಿ, ನೆಕ್ಕುಂಟಿ ನಾಗರಾಜು, ನಾಗೇಶ್ವರ, ತೇಜ, ಸಾಯಿ ಸೇರಿ 12 ಆರೋಪಿಗಳಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಹಗರಣಗಳ ಆರೋಪಗಳ ಮಧ್ಯೆ ಸಂಪುಟದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳಲಾಗಿತ್ತು. ಆದರೆ ಇದನ್ನು ಕಾಂಗ್ರೆಸ್ ನಿರಾಕರಿಸಿದೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕ ಕೆಸಿ ವೇಣುಗೋಪಾಲ್ ಹಾಗೂ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದು ಸಿಎಂ, ಡಿಸಿಎಂ ಹಾಗೂ ಸಚಿವರೊಂದಿಗೆ ಸಭೆ ನಡೆಸಿರುವ ಬಗ್ಗೆ ರಾಜ್ಯ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಂತ್ರಿಗಳ ಬದಲಾವಣೆ ಹಾಗೂ ಸಂಪುಟ ಪುನರಚನೆ ಬಗ್ಗೆ ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ರೊಂದಿಗೆ ಮೀಟಿಂಗ್ ಆಗಿಲ್ಲ ಅಂತ ಹೇಳಿದ್ದಾರೆ. ಒಟ್ಟಾಗಿ ಕೆಲಸ ಮಾಡಿ ಸರ್ಕಾರಕ್ಕೆ ಒಳ್ಳೆ ಹೆಸರನ್ನ ತನ್ನಿ ಅಂತ ಅಷ್ಟೇ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪರ ಎಲ್ಲ ಮಂತ್ರಿಗಳು ನಿಲ್ಲಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದ್ದ ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣದಲ್ಲಿ ಒಂದಷ್ಟು ಬೆಳವಣಿಗೆಯಾಗಿದೆ. ಸ್ಫೋಟಕವನ್ನ ಇಟ್ಟ ಉಗ್ರರನ್ನ ಕರೆದುಕೊಂಡು NIA ಅಧಿಕಾರಿಗಳು ಕೆಫೆ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಮಹಜರು ಮಾಡಿದ್ದಾರೆ ಅಂತ ಮಾಹಿತಿ ಬಂದಿದೆ. ಇನ್ನು ವಕ್ಫ್ ಬೋರ್ಡ್ಗಿರೋ ಅಧಿಕಾರವನ್ನ ಮೊಟಕುಗೊಳಿಸುವ ವಿಚಾರವಾಗಿ ರಾಜಕೀಯ ಜೋರಾಗಿದೆ. ಕೇಂದ್ರ ಸರ್ಕಾರದ ವಿರುದ್ಧ AIMIM ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಕಿಡಿಕಾರಿದ್ದಾರೆ. ಈ ತಿದ್ದುಪಡಿಯ ಉದ್ದೇಶ ವಕ್ಫ್ ಆಸ್ತಿಯನ್ನ ಕಬಳಿಸೋದು, ಇದು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ವಿರುದ್ಧ ಅಂತ ಹೇಳಿದ್ದಾರೆ. ಅತ್ತ ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ಕೂಡ ಕೇಂದ್ರದ ನಿಲುವನ್ನ ವಿರೋಧಿಸಿದ್ದಾರೆ. ಹಿಂದೂ ಮುಸ್ಲಿಂ ಅಂತ ಹೇಳ್ತಾ ಮುಸ್ಲಿಂ ಸಹೋದರರ ಹಕ್ಕುಗಳನ್ನು ಕಸಿಯೋದು ಬಿಟ್ಟು ಬಿಜೆಪಿಗೆ ಬೇರೇನು ಕೆಲಸ ಇಲ್ಲ ಅಂತ ಟೀಕೆ ಮಾಡಿದ್ದಾರೆ. ಆತ ಕೇಂದ್ರ ಸರ್ಕಾರದ ಈ ನಿರ್ಧಾರವನ್ನ ಅಯೋಧ್ಯೆ ಶ್ರೀರಾಮ ಮಂದಿರದ ಅಲ್ಲಿ ಪೂಜೆ ಮಾಡೋರೆಲ್ಲ ಇದನ್ನು ಸ್ವಾಗತಿಸಿದ್ದಾರೆ. ಇದೊಂದು ಒಳ್ಳೆಯ ಹೆಜ್ಜೆ, ಯಾಕಂದರೆ ವಕ್ಫ್ ಬೋರ್ಡ್ನಲ್ಲಿ ಮಹಿಳಾ ಸದಸ್ಯರಿಲ್ಲ, ವಕ್ಫ್ ಆಸ್ತಿಯಲ್ಲಿ ಮಹಿಳೆಯರಿಗೆ ಹಕ್ಕು ಕೂಡ ಇಲ್ಲ. ಈಗ ಮಹಿಳೆಯರಿಗೂ ವಕ್ಫ್ ಆಸ್ತಿಯಲ್ಲಿ ಹಕ್ಕು ಸಿಗುತ್ತೆ ಅಂತ ಹೇಳಿದ್ದಾರೆ. ಅಂದ ಹಾಗೆ ಏನಿದು ವಿವಾದ, ಏನಿದು ವಕ್ಫ್, ಎಷ್ಟು ಆಸ್ತಿ ಇದೆ, ಏನೆಲ್ಲ ಹಗರಣಗಳ ಆರೋಪ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಡೀಟೇಲ್ ರಿಪೋರ್ಟನ್ನು ಪಬ್ಲಿಷ್ ಮಾಡಿದ್ದೀವಿ, ನೀವು ಅದನ್ನು ಚೆಕ್ ಮಾಡಬಹುದು. ಜಗತ್ತನ್ನೇ ಬೆಚ್ಚಿ ಬೀಳಿಸಿದ ಕೇರಳದ ವೈನಾಡಿನ ಭೂಕುಸಿತದಲ್ಲಿ ಮೃತಪಟ್ಟವರ ಸಂಖ್ಯೆ 386ಕ್ಕೆ ತಲುಪಿದೆ. ಕಾಣೆಯಾಗಿರೋ 180 ಮಂದಿಗಾಗಿ ಇನ್ನೂ ಕೂಡ ಶೋಧ ನಡೀತಾ ಇದೆ. ದಿನ ಕಳೀತಿದ್ದ ಹಾಗೆ ಅವರೆಲ್ಲ ಬದುಕಿರೋ ಬಗ್ಗೆ ಅನುಮಾನ, ಆತಂಕ ಮೂಡ್ತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಸ್ವಯಂ ಸೇವಕರೆಲ್ಲ ಸೇರಿ 1500ಕ್ಕೂ ಅಧಿಕ ಜನ ಶೋಧ ಕಾರ್ಯಾಚರಣೆಗೆ ಕೈ ಹಾಕಿದ್ದಾರೆ. ಒಟ್ಟು 190 ಆಂಬ್ಯುಲೆನ್ಸ್ಗಳನ್ನು ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಇನ್ನು ಒಂದು ವಾರದ ನಂತರ ವೈನಾಡಲ್ಲಿ ಶಾಲೆಗಳನ್ನು ಪುನಃ ಆರಂಭ ಮಾಡಲಾಗಿದೆ. ತಲುಪಲಾಗದ ಕೆಲ ಪ್ರದೇಶಗಳಲ್ಲಿರೋ ಜನರಿಗೆ ಅಲ್ಲಿ ಡ್ರೋನ್ ಮೂಲಕ ಆಹಾರವನ್ನು ತಲುಪಿಸಲಾಗ್ತಾ ಇದೆ. ಇದಕ್ಕಾಗಿ ಆಹಾರ ಸುರಕ್ಷತಾ ಇಲಾಖೆಯ ಮೇಲ್ವಿಚಾರಣೆಯಲ್ಲಿ ಕೇರಳ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಅಸೋಸಿಯೇಷನ್ ಪ್ರತಿದಿನ 7,000 ಫುಡ್ ಪ್ಯಾಕೆಟ್ಗಳನ್ನು ರೆಡಿ ಮಾಡ್ತಾ ಇದ್ದಾರೆ. ಇನ್ನು ವೈನಾಡಿನ ಮುಂಡಕ್ಕೈ ಅನ್ನೋ ಪ್ರದೇಶದಲ್ಲಿ ಈ ಭೂಮಿ ಕುಸಿತದಲ್ಲಿ ಸಿಕ್ಕಾಕೊಂಡಿರೋರನ್ನ ಕಾಪಾಡಿದ್ದ ಅಲ್ಲಿನ ಸ್ಥಳೀಯ ವಾಲಂಟಿಯರ್ ಪ್ರಜೇಶ್ ದಿಢೀರ್ ಕಾಣೆಯಾಗಿದ್ದಾರೆ. ಬೆಟ್ಟ ಪ್ರದೇಶದಲ್ಲಿ ಸಿಕ್ಕಾಕೊಂಡವರನ್ನ ಕಾಪಾಡೋಕೆ ಅಂತಲೇ ಈ ಪ್ರಜೇಶ್ 2 ಬಾರಿ ತಮ್ಮ ಜೀಪ್ನೊಂದಿಗೆ ಅಪಾಯಕಾರಿ ಬೆಟ್ಟವನ್ನ ಏರಿದ್ರು. ಸಾಕಷ್ಟು ಜನರನ್ನ ಒಬ್ಬರೇ ಕಾಪಾಡಿದ್ರು. ಆದರೆ ಮೂರನೇ ಬಾರಿ ರಕ್ಷಣೆಗೆ ಅಂತ ಬೆಟ್ಟ ಹತ್ತಿದ ಪ್ರಜೇಶ್ ವಾಪಸ್ ಬಂದಿಲ್ಲ. ಡ್ಯಾಮೇಜ್ ಆಗಿರೋ ಅವರ ಜೀಪ್ ಮಾತ್ರ ಪತ್ತೆಯಾಗಿದ್ದು ಆತಂಕ ಮನೆ ಮಾಡಿದೆ. ಇನ್ನು ಕೇರಳದ ವಯನಾಡಿನಲ್ಲಿ ಭೀಕರ ಭೂಕುಸಿತದ ನಂತರ ಕೊಡಗು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ಭೂಕುಸಿತದ ಸಾಧ್ಯತೆ ಇರೋ ಒಟ್ಟು 104 ಪ್ರದೇಶಗಳನ್ನು ಗುರುತಿಸಿದೆ. ಇನ್ನು ಭೂಕುಸಿತ ಉಂಟಾಗೋ ಪ್ರದೇಶದಲ್ಲಿರೋ ಒಟ್ಟು 2995 ಕುಟುಂಬಗಳನ್ನು ಸೇಫ್ ಜಾಗಗಳಿಗೆ ಹೋಗುವಂತೆ ನೋಟಿಸ್ ಕೂಡ ಕೊಡಲಾಗಿದೆ. ಮುಂದಿನ ಕೆಲ ದಿನಗಳ ತನಕ ದೇಶದ 5 ರಾಜ್ಯಗಳಲ್ಲಿ ಭಾರೀ ಮಳೆಯಾಗುತ್ತೆ ಅಂತ ಭಾರತೀಯ ಹವಾಮಾನ ಇಲಾಖೆ ಬಿಗ್ ಅಲರ್ಟ್ ನೀಡಿದೆ. ಮಧ್ಯಪ್ರದೇಶ, ರಾಜಸ್ಥಾನ, ಗುಜರಾತ್, ಗೋವಾ ಮತ್ತು ಮಹಾರಾಷ್ಟ್ರಕ್ಕೆ ರೆಡ್ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಅತ್ತ ಹಿಮಾಚಲ ಪ್ರದೇಶದ ಮೇಘಸ್ಫೋಟದಲ್ಲಿ ಮೃತಪಟ್ಟವರ ಸಂಖ್ಯೆ 13 ದಾಟಿದೆ. ಕಾಣೆಯಾದ 40 ಮಂದಿ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಇನ್ನು ಉತ್ತರಾಖಂಡ್ನಲ್ಲಿ ಉಂಟಾದ ಮೇಘಸ್ಫೋಟಕ್ಕೆ ಕೇದಾರನಾಥ ಯಾತ್ರೆ ಮಾರ್ಗದಲ್ಲಿ ಸಿಕ್ಕಾಕೊಂಡಿರೋ 130ಕ್ಕೂ ಅಧಿಕ ಜನರನ್ನ ಏರ್ಲಿಫ್ಟ್ ಮಾಡಿ ಕಾಪಾಡೋ ಪರಿಸ್ಥಿತಿ ಬಂದಿತ್ತು. ಇನ್ನು ಆರ್ಟಿಕಲ್ 370 ರದ್ದತಿಯ 5ನೇ ವರ್ಷಾಚರಣೆ ಟೈಮ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಮರನಾಥ್ ಯಾತ್ರೆಯನ್ನ ಸ್ಥಗಿತಗೊಳಿಸಲಾಗಿದೆ. ಮುನ್ನೆಚ್ಚರಿಕಾ ಕ್ರಮದ ಭಾಗವಾಗಿ ಈ ನಿರ್ಧಾರ ಮಾಡಲಾಗಿದೆ ಅಂತ ಅಲ್ಲಿನ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲದೆ ಸೆಕ್ಯೂರಿಟಿಯನ್ನು ಮತ್ತಷ್ಟು ಟೈಟ್ ಮಾಡಲಾಗಿದೆ. ಜೊತೆಗೆ PDP ಅಧ್ಯಕ್ಷೆ ಮೆಹಬೂಬಾ ಮುಫ್ತಿ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ನ ಸ್ಥಳೀಯ ನಾಯಕರನ್ನ ಹೌಸ್ ಅರೆಸ್ಟ್ನಲ್ಲಿ ಇಡಲಾಗಿದೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು 370 ಅನ್ನೋ ಟೈಟಲ್ನ ಪುಸ್ತಕ ಇದೇ ತಿಂಗಳು ರಿಲೀಸ್ ಆಗಲಿದ್ದು, ಆರ್ಟಿಕಲ್ 370 ರದ್ದು ಮಾಡೋಕೆ ಮೋದಿ ಹೇಗೆ ಪ್ಲಾನ್ ಮಾಡಿದ್ರು ಅನ್ನೋದರ ಬಗ್ಗೆ ಅದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡಲಾಗಿದೆಯಂತೆ. ಇದನ್ನ NGO Blue Craft Digital Foundation ಬರೆದಿದ್ದು ಪೆಂಗ್ವಿನ್ ಎಂಟರ್ಪ್ರೈಸ್ ಇಂಪ್ರಿಂಟ್ ಪಬ್ಲಿಷ್ ಮಾಡಿದೆ. ಇನ್ನು ಇತ್ತೀಚೆಗೆ ರಿಲೀಸ್ ಆಗಿದ್ದ ಮಲಯಾಳಂನ super duper hit cinema Manjummel Boys ವಿರುದ್ಧ ಖ್ಯಾತ ಸಂಗೀತ ನಿರ್ದೇಶಕ ಇಳೆಯರಾಜ ಕೇಸ್ ಹಾಕಿದ್ರು. ನಮ್ಮ ಪರ್ಮಿಷನ್ ಇಲ್ಲದೆ ಕಣ್ಮಣಿ ಹಾಡನ್ನ ಬಳಸಲಾಗಿತ್ತು ಅಂತ ಆರೋಪಿಸಿದ್ರು. ಇದೀಗ ಈ ಕೇಸಲ್ಲಿ ಇಳೆಯರಾಜ ಗೆದ್ದಿದ್ದಾರೆ. ಇಳೆಯರಾಜರಿಗೆ ಮಂಜುಮೆಲ್ ಸಿನಿಮಾ ತಂಡ 60 ಲಕ್ಷ ರೂಪಾಯಿ ಪರಿಹಾರವನ್ನ ಕೊಟ್ಟಿದೆ. ಇನ್ನು ಭಾರತದ ಷೇರುಪೇಟೆಯಲ್ಲಿ ರಕ್ತಪಾತ ಆಯಿತು ಇವತ್ತು. ಹೂಡಿಕೆದಾರರು ಒಂದೇ ದಿನ 17 ಲಕ್ಷ ಕೋಟಿ ರೂಪಾಯಿ ಲಾಸ್ ಮಾಡಿಕೊಂಡಿದ್ದಾರೆ. ನಿಫ್ಟಿ ಮತ್ತು ಸೆನ್ಸೆಕ್ಸ್ 3% ರೇಂಜ್ ಅಲ್ಲಿ ಪಲ್ಟಿ ಹೊಡೆದ್ವು. ದಿನದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ 2,222 ಪಾಯಿಂಟ್ಸ್ ಕ್ರ್ಯಾಶ್ ಆಗಿ 78,759ಕ್ಕೆ ಬಂದು ಬೀಳ್ತು. ನಿಫ್ಟಿ 662 ಪಾಯಿಂಟ್ಸ್ ಬಿದ್ದು 24,055ಕ್ಕೆ ತಲುಪಿತು. ಇದಕ್ಕೆ ಪ್ರಮುಖ ಕಾರಣ ಮಿಡಲ್ ಈಸ್ಟ್ನ ಉದ್ವಿಗ್ನತೆ. ಯಾವ ಕ್ಷಣದಲ್ಲಾದರೂ ಯುದ್ಧ ಆಗಬಹುದು ಅನ್ನೋ ಭೀತಿ ಮಾರುಕಟ್ಟೆ ಮೇಲೂ ಕೂಡ ಕೆಟ್ಟ ಪರಿಣಾಮ ಬೀರಿದೆ. ಜೊತೆಗೆ ಅಮೆರಿಕದಲ್ಲಿನ ಆರ್ಥಿಕ ಹಿಂಜರಿತ ಕೂಡ ಮತ್ತೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿದೆ. ಅಮೆರಿಕದಲ್ಲಿ ಉದ್ಯೋಗ ಬೆಳವಣಿಗೆ ಅತ್ಯಂತ ಕಮ್ಮಿಯಾಗಿದೆ. ಕಳೆದ ತಿಂಗಳು ಅಮೆರಿಕದಲ್ಲಿ 1,75,000 ಉದ್ಯೋಗಿಗಳ ನೇಮಕ ಆಗಬಹುದು ಅನ್ನೋ ನಿರೀಕ್ಷೆಗೆ ಕಲ್ಬಿದ್ದಿದೆ. ಕೇವಲ 1,14,000 ಉದ್ಯೋಗಿಗಳ ನೇಮಕ ಆಗಿದೆ ಅಷ್ಟೇ. ಇದರಿಂದ ಅಲ್ಲಿನ ನಿರುದ್ಯೋಗ ಪ್ರಮಾಣ 4.3% ಏರಿಕೆಯಾಗಿ ಷೇರುಪೇಟೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಇನ್ನು ಜಪಾನ್ನ ಬ್ಯಾಂಕ್ ಆಫ್ ಜಪಾನ್ ಹಣದುಬ್ಬರವನ್ನು ಕಮ್ಮಿ ಮಾಡೋಕೆ ಬಡ್ಡಿ ದರವನ್ನು 0.25% ರೈಸ್ ಮಾಡಿದೆ. ಸೊ ಜಪಾನ್ ಹೂಡಿಕೆದಾರರು ಸ್ಟಾಕ್ಗಳ ಸೆಲ್ ಆಫ್ ಕಡೆಗೆ ಮುಖ ಮಾಡಿ ಜಾಗತಿಕವಾಗಿ ಷೇರುಪೇಟೆ ಮೇಲೆ ಪರಿಣಾಮ ಬೀರೋ ಹಾಗಾಗಿದೆ. ಇವೆಲ್ಲ ಫ್ಯಾಕ್ಟರ್ಗಳಿಂದ ಭಾರತದ ಷೇರುಪೇಟೆ ಕೂಡ ಇವತ್ತು ತತ್ತರಿಸಿ ಹೋಯಿತು. ಸೊ ಮುಂದಿನ ಕೆಲ ಸೆಷನ್ಗಳಲ್ಲಿ ಹೂಡಿಕೆದಾರರು ಸ್ವಲ್ಪ ಜಾಗೃತೆಯಿಂದ ವ್ಯವಹಾರ ಮಾಡಬೇಕು ಅಂತ ಮಾರ್ಕೆಟ್ ತಜ್ಞರು ಸಲಹೆ ಕೊಟ್ಟಿದ್ದಾರೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 16 ಪೈಸೆ ಡೌನ್ ಆಗಿ 83 ರೂಪಾಯಿ 88 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1,275 ರೂಪಾಯಿ ಕಮ್ಮಿಯಾಗಿ 69,117 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1,170 ರೂಪಾಯಿ ಕಮ್ಮಿಯಾಗಿ 63,310 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 4,551 ರೂಪಾಯಿ ಕಮ್ಮಿಯಾಗಿ 78,950 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmagaa.com ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.